ಸಿಗುವಂಥ ವಸ್ತು ಹಾಕಿ ಚೆನ್ನಾಗಿರುವ ಘಮ ಘಮ ಆಗಿರುವ ಆಯಿಲನ್ನು ನಾವು ಮಾಡಿ ಹಾಕೋಬಹುದು.
ಚೆನ್ನಾಗಿರುವ ಹೇರ್ ಆಯಿಲು ರೆಡಿ ಆಯ್ತಲ್ವಾ? ಎಷ್ಟು ಕಲರ್ ನೋಡಿ ಹೆಂಗೆ ಬಂದಿದೆ, ಎಲ್ಲವೂ ಇದೆ. ನ್ಯಾಚುರಲ್ ಆದ ಹೇರ್ ಆಯಿಲ್ ಅಂತ ಹೇಳ್ಬೋದು.
ಮತ್ತೆ ಯೂಸ್ ಮಾಡಬಾರ್ದು, ಸ್ವಲ್ಪ ಟೈಮನ್ನು ಬಿಡಬೇಕು. ಒಂದು ಬೌಲು ಹೂವಿನ ದಳ ಬೇಕು ನೋಡಿ, ಇಷ್ಟಾದರೂ ಈ ರೀತಿಯಲ್ಲಾದರೂ ಇರಬೇಕು ನೋಡಿ. ಹೂವು ಸ್ವಲ್ಪ ಸಿಕ್ತು. ಇದು ಸ್ವಲ್ಪ ಒಂದು ಅರ್ಧ ಗಂಟೆ ಹಾಗೇ ಬಿಡಬೇಕು ತಳದಲ್ಲಿ ಅದ್ರ.
ಹಾಯ್, ನಮಸ್ತೆ friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಗುಲಾಬಿ ಹೂವಿನ ಹೇರ್ ಆಯಿಲನ್ನು ಮಾಡಿ ತೋರಿಸ್ತೀನಿ. Hair fall control ಆಗೋದು ತಡೆಗಟ್ಟಿ hairgrowth ಆಗಲಿಕ್ಕೆ ಯೂಸ್ ಆಗುತ್ತೆ. ನ್ಯಾಚುರಲ್ ಆಗಿ ನಾವು ಮನೇಲೇ homemade ಹೇರ್ ಆಯಿಲನ್ನು ಮಾಡ್ಕೋಬೋದು. ತುಂಬಾ ಬೆನಿಫಿಟ್ಸ್ ಇದೆ. ಪೂರ್ತಿ ವಿಡಿಯೋ ನೋಡಿ, ನಿಮಗೂ ಕೂಡ ಯೂಸ್ ಆಗ್ಬೋದು. ಹಾಗೆ ಈ ಗುಲಾಬಿ ಹೂವಿಗೆ ಏನೆಲ್ಲ ವಸ್ತುವನ್ನು ಸೇರಿಸಿದ್ದೀನಿ, ಹೇಗೆ ಅದನ್ನು ಅಂದರೆ ಆಯಿಲನ್ನು ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಅದರದ್ದು ಬೆನಿಫಿಟ್ಸು ಕೂಡ ನಾನು ಹೇಳ್ತಾ ಹೋಗ್ತೀನಿ. ನೀವು ಕೊನೆಯ ತನಕ ವಿಡಿಯೋವನ್ನು ನೋಡಿ, ನಿಮಗೂ ಕೂಡ ಅರ್ಥ ಆಗತ್ತೆ. ಹಾಗೆ ನನ್ನ ಚಾನಲ್ಗೆ ಬಂದವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇಂತಹ ಬ್ಯೂಟಿ ಟಿಪ್ಸ್ ಅಂದರೆ ನ್ಯಾಚುರಲ್ ಆಗಿರುವಂತಹ ಬ್ಯೂಟಿ ಟಿಪ್ಸ್ ಬೇಕು ಅಂದರೆ Vilasini Beauty Life ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇಂತಹ ಕನ್ನಡ ಬ್ಯೂಟಿ ಟಿಪ್ಸನ್ನು ನಾನು ಕೊಡ್ತಾ ಇರ್ತೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಹೇರ್ ಆಯಿಲನ್ನು ರೆಡಿ ಮಾಡೋಣ, ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನೋಡೋಣ.
ಒಂದಿಷ್ಟು ರೆಡ್ ರೋಸನ್ನು ತಗೋಬೇಕು. ನಮ್ಮ ಮನೆಯಲ್ಲಿ ದೇವರಿಗೆ ಹಾಕಿರೋದು ಎತ್ತಿಟ್ಕೊಂಡಿದ್ದೀನಿ. ನಾನಿಲ್ಲಿ ರೆಡ್ ರೋಸನ್ನೇ ಆಯ್ಕೆ ಮಾಡ್ಕೊಂಡಿದ್ದೀನಿ, ಓಕೆನಾ. ಇದರಲ್ಲಿ ಎಷ್ಟೆಲ್ಲ ಏನೆಲ್ಲ ಬೆನಿಫಿಟ್ಸ್ ಇದೆ ನಮ್ಮ ಹೇರಿಗೆ ಅಂತಲೂ ಹೇಳ್ತೀನಿ. ಹಾಗೆ ಇಲ್ಲಿ ಪಿಂಕ್ ಕಲರಲ್ಲಿ ಇರೋದು ಬೇಡ. ಹಾಗೆ ಏನು ಗೊತ್ತಾ, ಬಿಸಿಲಲ್ಲಿ ಒಣಗಿಸಿರಬಾರ್ದು, ನೆರಳಲ್ಲೇ ಒಣಗಿರಬೇಕು. ಒಂದು ಎರಡು ಮೂರು ದಿನ ಹೀಗೆ ನಾವು ಮನೆ ಒಳಗಡೆ ಇಟ್ಕೋಬೇಕು, ಓಕೆನಾ. ನಾನು ಅದೇ ರೀತಿ ಮನೆ ಒಳಗಡೆನೇ ಇಟ್ಕೊಂಡಿದ್ದೀನಿ. ನಂತರ ಯಾವ ರೀತಿ ಹಾಕಬೇಕು, ಅದರದ್ದು ಎಲೆ ಕಾಂಡ ಎಲ್ಲ ಇರುತ್ತೆ ಅಲ್ವಾ, ಅದು ಕೂಡ ಹೇಳ್ತೀನಿ ನೋಡಿ. ಇಲ್ಲಿ ಒಂದೆರಡು ಮೂರು ದಿನ ಆಗಿದೆ, ಡ್ರೈ ಆಗಿದೆ ಅಲ್ವಾ. ನಾನೀಗ ಏನು ಮಾಡ್ತೀನಿ, ಇದನ್ನು ಒಂದೊಂದೇ ಹೂವನ್ನು ಕ್ಲೀನ್ ಮಾಡ್ತೀನಿ. ಅಂದರೆ ಇದ್ರದ್ದು ಬೀಜನೂ ಕೂಡ ಇರುತ್ತೆ. ಬೀಜ ತುಂಬ ಹಾಳಾಗಿರಬಾರ್ದು, ಒಂದು ಕಪ್ಪು ಕಪ್ಪಾಗಿರಬಾರ್ದು, ಸ್ವಲ್ಪ ಹಸಿ ಅಂಶ ಇರಬೇಕು, ಓಕೆನಾ. ಆ ರೀತಿದು ನಾವು ನೋಡಿ ಹಾಕಬೇಕು. ನೋಡಿ, ಈ ರೀತಿ ಇರಬಾರ್ದು. ಎಲೆನೂ ಅಷ್ಟೇ ತುಂಬ ಕಲರ್ ಹೋಗಿರೋದು ಆಗಿರಬಾರ್ದು, ಸೊ ಹಸಿಯಾಗಿ ಇರಬೇಕು. ಅಂದರೆ ತುಂಬ ಡ್ರೈ ಆಗಿಯೂ ಇರಬಾರ್ದು. ಆ ರೀತಿ ಇದನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ನನಗಿಲ್ಲಿ ಒಂದು ಬೌಲು ಹೂವಿನ ದಳ ಬೇಕು ನೋಡಿ. ಇಷ್ಟಾದರೂ ಈ ರೀತಿಯಲ್ಲಾದರೂ ಇರಬೇಕು ನೋಡಿ. ಹೂವು ಸ್ವಲ್ಪ ಅದು ಬಾಡಿರಬೇಕು ಅಷ್ಟೇ. ಇದ್ರದ್ದು ಹೂ ಬೀಜ, ಅದ್ರದ್ದು ಕಾಂಡ, ಅಂದರೆ ಆ ಹೂವಿನ ದಂಟಿದೆ ಅಲ್ವಾ, ಅದು ಕೂಡ ಹಾಕ್ಬೋದು. ಅದರಿಂದನೂ ಒಳ್ಳೆಯದೇ, ಓಕೆನಾ. ನಮ್ಮ ಹೇರಿಗೆ ತುಂಬ ಒಳ್ಳೆಯ ಅಂಶ ಸಿಗತ್ತೆ. ಒಂದು ಬೌಲ್ ಆಯಿತು ನೋಡಿ, ಇವಿಷ್ಟು ವೇಸ್ಟ್ ಆಯಿತು ಅಲ್ವಾ. ಈ ರೀತಿ ಎಲ್ಲ ಇರಬಾರ್ದು, ಅದರದ್ದು ಬೀಜ ಎಲ್ಲ ಹಾಳಾಗಿರೋ ಥರ ಆಗಿರುತ್ತೆ, ಇರಬಾರ್ದು. ಸ್ವಲ್ಪ ಹಸಿ ಹಸಿನೇ ಇರಬೇಕು, ತುಂಬ ಡ್ರೈ ಆಗಿರಬಾರ್ದು. ನೋಡಿ, ಈ ರೀತಿಯಲ್ಲಿ ಇರಬೇಕು. ಅದರದ್ದು ಹೂವಿಂದು ಬೀಜ ಮತ್ತು ಹೂವಿನ ದಳ ಮತ್ತು ಹೂವಿನ ದಂಟು ಇರಬೇಕು. ಒಂದು ಬೌಲ್ ಆಯಿತು. ಇದೇ ಬೌಲಲ್ಲಿ ನಾನು ಹೇರ್ ಆಯಿಲು ಕೂಡ ಹಾಕ್ತೀನಿ. ಹಾಗೆ ನನಗಿಲ್ಲಿ ಏನು ಗೊತ್ತಾ, ಅದೇ ನಾನು ಗುಲಾಬಿ ಹೂವಿನ ಬಗ್ಗೆ ಹೇಳ್ತೀನಿ. ಗುಲಾಬಿ ಹೂವು ತಲೆಯ ತ್ವಚೆಗೆ ತಂಪನ್ನು ಕೊಡುತ್ತೆ, ಹಾಗೂ ಇದರಲ್ಲಿ ಕೂಲಿಂಗ್ ಎಫೆಕ್ಟ್ ಇದೆ. ಅಂದರೆ ನಮಗೆ ತುಂಬ ತಂಪಾಗುವ, ಅಂದರೆ ಹೇರಿಗೆ ತುಂಬ ತಂಪನ್ನು ಕೊಡತ್ತೆ. ತಲೆ ಬಿಸಿ, ತುರಿಕೆ ಇವೆಲ್ಲ ಕಡಿಮೆ ಆಗತ್ತೆ, ಇರಿಟೇಷನ್ ಕೂಡ ಕಡಿಮೆ ಆಗತ್ತೆ. ಹಾಗೆ ಆ್ಯಂಟಿ ಬ್ಯಾಕ್ಟೀರಿಯಲ್ ಇದೆ ಇದರಲ್ಲಿ, ಬ್ಲಡ್ ಸರ್ಕ್ಯುಲೇಷನ್ ಇಂಪ್ರೂವ್ ಮಾಡುತ್ತೆ. ಎಷ್ಟೆಲ್ಲ ಇದೆ. ಹಾಗೆ ನಾನೇನು ಮಾಡಿದ್ದೀನಿ ಇಲ್ಲಿ, ಕರಿಬೇವನ್ನು ಎರಡು ಮೂರು ದಿನ ಮನೆ ಒಳಗೆ ಇಟ್ಕೊಂಡಿದ್ದೀನಿ. ಅಂದರೆ ಇದು ಅಲ್ಲೇ ಒಣಗಿದೆ, ಓಕೆನಾ. ಇದು ಕೂಡ ಬಿಸಿಲಲ್ಲಿ ಹಾಕಬಾರ್ದು. ಒಂದು ಬೌಲನ್ನು ತಗೊಂಡಿದ್ದೀನಿ, ಸರಿ ಮಿಕ್ಸ್ ಮಾಡಿದರೆ ಆಯಿತು. ಹಾಗೆ ಇದರಲ್ಲಿ ಯಾವುದೇ ರೀತಿ chemicals ಅಂತೂ ಇಲ್ಲವೇ ಇಲ್ಲ, ಓಕೆನಾ. ನೋಡಿ, ಇದು ನ್ಯಾಚುರಲ್ ಆದ ಕೊಕೊನಟ್ ಆಯಿಲನ್ನು ಒಂದು ಬೌಲ್ ಹಾಕ್ತಾ ಇದ್ದೀನಿ. ಕೆಮಿಕಲ್ ಇಲ್ಲಲ್ವಾ, ಇದು ದೊಡ್ಡವರು ಯೂಸ್ ಮಾಡ್ಬೋದು, ಚಿಕ್ಕವರು ಕೂಡ ಯೂಸ್ ಮಾಡ್ಬೋದು. ಅಷ್ಟು ಬೆನಿಫಿಟ್ಸ್ ಇದೆ ನಮ್ಮ ಹೇರಿಗೆ. ನಮ್ಮ ಹೇರು ಏನು, ನಮ್ಮ ಹೇರಿನ ಬುಡನೂ ಕೂಡ ಗಟ್ಟಿಯಾಗಿರುತ್ತೆ. ಹೇರ್ ಬೆಳಿಲಿಕ್ಕಂತೂ ತುಂಬಾ ಉಪಕಾರಿ. ಹಾಗೆ ಡ್ಯಾಂಡ್ರಪ್ಪು ಕೂಡ ಆಗಲ್ಲ, hair fall ಕೂಡ ಕಂಟ್ರೋಲ್ ಆಗುತ್ತೆ, ಓಕೆನಾ. ಎಷ್ಟೆಲ್ಲ ಇದೆ. ಡ್ಯಾಂಡ್ರಫ್ ಇದ್ದರೂ ಕಡಿಮೆ ಆಗತ್ತೆ, ಮತ್ತು ಮುಂದೆ ಡ್ಯಾಂಡ್ರಪ್ಪು ಆಗಲ್ಲ. ಹೇರಿನ ಬುಡ ಅಂತೂ ಗಟ್ಟಿ ಮುಟ್ಟಾದ ಹೇರ್ ಆಗತ್ತೆ. ನೀವು ಕೇಳಿರ್ಬೋದು, ರೋಸ್ ವಾಟರನ್ನು ಹೇರಿಗೆ ಹಾಕ್ಕೋತೀವಿ ಅಲ್ವಾ. ರೋಸ್ ವಾಟರ್ಗಿಂತ ನಾವು ರೋಸನ್ನೇ ಆಯಿಲ್ ಮಾಡ್ಕೊಬಿಟ್ರೆ ಹೆಂಗಿರತ್ತೆ ಅಲ್ವಾ, ಎಷ್ಟು ನ್ಯಾಚುರಲ್ ಆದ ಆಯಿಲ್ ಆಗುತ್ತೆ ನೋಡಿ. ಈಗ ನಾನು ಆಯಿಲ್ ಹಾಕಿದ್ದೀನಿ ಅಲ್ವ, ಅದು ಸ್ವಲ್ಪ ಗಟ್ಟಿ ಇದೆ, ಚಳಿ ಇದೆ ಅಲ್ವಾ, ಸ್ವಲ್ಪ ಗಟ್ಟಿ ಇದೆ. ಈಗ ನಾನು ಬಿಸಿ ಮಾಡಬೇಕು. ಬಿಸಿ ಅಂದರೆ ಏನು ಗೊತ್ತಾ, ಮೂರರಿಂದ ನಾಲ್ಕು ನಿಮಿಷ ಸಣ್ಣ ಫ್ಲೇಮಲ್ಲಿ ಬಿಸಿ ಮಾಡಬೇಕು, ಓಕೆನಾ. ತುಂಬ ದೊಡ್ಡ ಫ್ಲೇಮ್ ಇಟ್ಟು ಬೇಯಿಸಬಾರ್ದು, ನಿಧಾನವಾಗಿ ಕರೆಕ್ಟ್ ನಾಲ್ಕು ನಿಮಿಷ ಇದ್ದರೆ ಸಾಕು, ಅದು ಬಿಸಿಯಾಗತ್ತೆ. ಬಿಸಿಯಾದ ನಂತರ ಸಣ್ಣ ಫ್ಲೇಮಲ್ಲಿ ಅದ್ರ ಎಲ್ಲ ಅಂಶ ಎಲ್ಲ ಎಣ್ಣೆಯೊಳಗೆ ಬಿಟ್ಕೊಳ್ಳುತ್ತೆ. ಅಂದರೆ ಗುಲಾಬಿ ಹೂವು ಇರ್ಬೋದು, ಕರಿಬೇವು ಇರ್ಬೋದು, ಓಕೆನಾ. ನೋಡಿ, ಎಣ್ಣೆ ಎಲ್ಲ ಕರಗ್ತು. ಒಂದು ನಿಮಿಷ ಅನ್ನೋ ತನಕ ಎಣ್ಣೆ ಕರಗತ್ತೆ. ಇನ್ನೊಂದು ಎರಡು ಮೂರು ನಿಮಿಷ ಅನ್ನೋ ತನಕ ಚೆನ್ನಾಗಿ ಕುದಿಯತ್ತೆ ಸಣ್ಣ ಫ್ಲೇಮಲ್ಲಿ. ಅಷ್ಟೇ ಸಾಕು, ತುಂಬ ಕುದಿಸಬಾರ್ದು, ಓಕೆನಾ? ಗರಿ ಗರಿ ಎಲ್ಲ ಆಗಬಾರ್ದು, ಸ್ವಲ್ಪ ಅದು ಎಣ್ಣೆಲೆ ಬೆಂದಿರಬೇಕು ಅಷ್ಟೇ. ಬೇಯ್ತಾ ಇದೆ, ನೋಡೋಣ ಹೆಂಗಾಗತ್ತೆ ಅಂತ. ಇಲ್ಲೇನು ಇದು ನಾನು ಗುಲಾಬಿ ಹೂವಿಗೆ ಕರಿಬೇವು ಹಾಕಿದ್ದೀನಿ ಅಲ್ವಾ, ಹಾಗಾಗಿ ಇದು ಆಯಿಲು ಪಿಂಕ್ ಕಲರಲ್ಲಿ ಬರಲ್ಲ, ಓಕೆನಾ? ಒಂದು ರೀತಿ ಇನ್ನೂ ಒಂದು ವಸ್ತು ಸೇರಿಸೋದಿಲ್ಲ, ಸೇರಿಸೋದು ಇದೆ, ಒಂದಲ್ಲ ಎರಡು ವಸ್ತು ಸೇರಿಸ್ಬೇಕು, ಆವಾಗ ಅದ್ರದ್ದು ಕಲ್ಲರೆಲ್ಲ ಚೇಂಜ್ ಆಗಿಬಿಡತ್ತೆ, ಓಕೆನಾ? ಆಯಿತು, ಇನ್ನೊಂದು ಸ್ವಲ್ಪ ಹೊತ್ತು ಇರಲಿ, ಓಕೆನಾ? ಅದೆಲ್ಲ ಬಿಟ್ಕೊಳ್ಳುತ್ತೆ. ಹಾಗೆ ನಾವು ಇವತ್ತೇ ಮಾಡಿದ್ದೀವಿ ಅಂದರೆ ಇವತ್ತೇ ಹೇರ್ ಆಯಿಲನ್ನು ನಾವು ನಮ್ಮ ಹೇರಿಗೆ ಯೂಸ್ ಮಾಡಲಿಕ್ಕೆ ಆಗಲ್ಲ, ಒಂದು ದಿನ ಕಾಯಬೇಕು, ಓಕೆನಾ? ಒಂದು ದಿನ ಅದನ್ನು ಹಾಗೇ ಬಿಟ್ಟಿಡಬೇಕು, ಅದೆಲ್ಲ ಎಣ್ಣೆಯಲ್ಲಿ ಬಿಟ್ಕೊಳ್ಳುತ್ತೆ, ಅಂದರೆ ಬಿಸಿ ಇರುತ್ತೆ ಅದು, ತಣ್ಣಾಗೋ ತನಕ ಅದೆಲ್ಲ ಬಿಟ್ಕೊಳ್ಳುತ್ತೆ ಅಲ್ವಾ? ನೋಡಿ ಈಗ ಆಯಿತು. ಈ ಕಲ್ಲರ್ ನೋಡಿ ಸ್ವಲ್ಪ ಚೇಂಜ್ ಆಗಿದೆ ಅಲ್ವಾ, ಚೇಂಜ್ ಆಯಿತು. ಈಗ ನಾವು ಸ್ಟೋವನ್ನು ಬಂದ್ ಮಾಡ್ತೀನಿ. ಹಾಗೆ ಈ ರೀತಿ ಸ್ವಲ್ಪ ಆ ಕಡೆ ಈ ಕಡೆ ತಿರುಗಿಸ್ತಾ ಇರಬೇಕು, ಅಂದರೆ ಮೇಲ್ಗಡೆ ಕೆಳಗಡೆ ಮಾಡ್ತಾ ಇರಬೇಕು. ಅಂದರೆ ಮೇಲ್ಗಡೆ ಇರೋ ಎಲೆ ಹೂವೆಲ್ಲ ಎಣ್ಣೆಯೊಳಗೆ ಸೇರಬೇಕಲ್ವ, ಹಾಗಾಗಿ ಸ್ವಲ್ಪ ತಿರುಗಿಸ್ತಾನೆ ಇರಬೇಕು. ನೋಡಿ ಈ ರೀತಿ ಮಾಡಿದರೆ ಆಯಿತು. ಹಾಗೆ ಇದನ್ನು ಒಂದು ಸೈಡು ಮುಚ್ಚಿಡೋಣ. ಆಯಿತು ಈಗ, ಓಕೆನಾ? ನೋಡಿ ಒಂದು ನಾಲ್ಕು ನಿಮಿಷದಲ್ಲೇ ಆಗಿಬಿಡತ್ತೆ. ಇದು ತಣ್ಣಾದ ಮೇಲೆ ಏನು ಹಾಕಬೇಕು ಅನ್ನೋದು ಹೇಳ್ತೀನಿ. ಹಾಗೆ ನಾವು ಸ್ಟೋವ್ ಬಂದ್ ಮಾಡ್ತೀವಿ ಅಲ್ವಾ, ಬಂದ್ ಮಾಡಿದ ನಂತರನೂ ಇನ್ನೊಂದು ವಸ್ತು ಹಾಕಬೇಕು, ತುಂಬ ಇಂಪಾರ್ಟೆಂಟ್ ವಸ್ತು ಅದು. ತುಂಬ ಅಂದರೆ ಕರಿಬೇವಿಂದ ನಾನು ಹೇಳಲಿಲ್ಲಲ್ವ, ಕರಿಬೇವು ಕೂಡ ತುಂಬ ಒಳ್ಳೆಯದು. ಕರಿಬೇವು ಏನು ಗೊತ್ತಾ, ನಮ್ಮ ಹೇರಿಗೆ ತುಂಬ ಒಳ್ಳೆಯದು. ಹಾಗೆ ಇಲ್ಲಿ ನಾನು ಬ್ರಾಹ್ಮಿ ಎಲೆ ಪೌಡರನ್ನು ಎರಡು ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ಬ್ರಾಹ್ಮಿ ಎಲೆಯೂ ಅಷ್ಟೇ ಅಲ್ವಾ, ನಮ್ಮ ಹೇರ್ ಹುಟ್ಟಿ ಬರಲಿಕ್ಕೆ, ನಮ್ಮ ಹೇರು ಬೆಳೀಲಿಕ್ಕೆ, ನಮ್ಮ ಹೇರಿಗಂತೂ ತುಂಬಾ ಒಳ್ಳೆಯದು, ತುಂಬ ತಂಪು ಇರುತ್ತೆ ಬ್ರಾಹ್ಮಿ ಎಲೆ ಪೌಡರ್, ಓಕೆನಾ? ಎರಡು ಟೇಬಲ್ ಸ್ಪೂನನ್ನು ಹಾಕಿದ್ದೀನಿ. ಇದು ಮಾರ್ಕೆಟಲ್ಲೆಲ್ಲ ಸಿಗತ್ತೆ, ಓಕೆನಾ? ಕರಿಬೇವಿನಲ್ಲಿ ಪ್ರೋಟೀನ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇದೆ. ಕೂದಲಿನ ಬೇರು ಬಲಪಡಿಸತ್ತೆ, hairfall ಕೂಡ ಕಡಿಮೆ ಆಗತ್ತೆ. ನಾನಾ ರೀತಿಯ ಹೇರ್ ಆಯಿಲಲ್ಲಿ ಕರಿಬೇವನ್ನು ಬಳಸ್ತೀವಿ ಅಲ್ವಾ, ಹಾಗೆ ಹೇರ್ ರೂಟ್ಸ್ ಆ್ಯಕ್ಟಿವೇಟ್ ಆಗುತ್ತೆ.
ಡ್ಯಾಂಡ್ರಫು ಮತ್ತು ಇಚಿಂಗ್ ಇದ್ದರೆ ಕಡಿಮೆ ಆಗತ್ತೆ, ತಿನ್ ಹೇರು ತಿಕ್ಕಾಗತ್ತೆ. ತುಂಬಾ ಬೆನಿಫಿಟ್ಸ್ ಇದೆ ಅಲ್ವಾ? ಎಲ್ಲ ರೀತಿಯ ಹೇರ್ ಆಯಿಲ್ ಮಾಡುವಾಗ ಕರಿಬೇವನ್ನು ಯೂಸ್ ಮಾಡೇ ಮಾಡ್ತಾರೆ ಅಲ್ವಾ? ತುಂಬಾ ಬೆನಿಫಿಟ್ಸ್ ಇದೆ. ಹಾಗೆ ನಮ್ಮ ಹೇರು ಕೂಡ ಬ್ಲ್ಯಾಕ್ ಆಗ್ತಾ ಹೋಗುತ್ತೆ, ಅಂದರೆ ಬೇಗ ಬೇಗ ಬಿಳಿ ಆಗಲ್ಲ, ಓಕೆನಾ? ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಡಬೇಕು. ಈ ರೀತಿ ಕಲರ್ ನೋಡಿ ಚೇಂಜ್ ಆಯ್ತಲ್ವ? ಮಿಕ್ಸ್ ಮಾಡಿ ಇಟ್ಟಿದ್ರೆ ಎಷ್ಟು ಅವರ್ ಅಂದರೆ ಒಂದು ಹನ್ನೆರಡರಿಂದ ಹದಿನಾಲ್ಕು ಅವರು ಹಾಗೆಯೇ ಇದರೊಳಗಡೆ ಇರಬೇಕು. ಅದರ ಬಿಸಿಗೆಲ್ಲ ಅದು ಎಣ್ಣೆ ಒಳಗಡೆ ಎಲ್ಲ ಬಿಟ್ಕೊಳ್ಳುತ್ತೆ, ಓಕೆನಾ? ಅವತ್ತವತ್ತೇ ಯೂಸ್ ಮಾಡಬಾರ್ದು, ಸ್ವಲ್ಪ ಟೈಮನ್ನು ಬಿಡಬೇಕು. ಹಾಗೆ ಮುಚ್ಚಿಡ್ತೀನಿ. ಒಂದು ಹನ್ನೆರಡು ಹದಿಮೂರು ಅವರ್ ನಂತರ ನೋಡೋಣ ಹೇಗಾಗಿದೆ ಅಂತ. ನೋಡಿ, ಈಗ ಗಟ್ಟಿಯಾಗಿದೆ, ಅಂದರೆ ಅದೆಲ್ಲ ಅಂಶ ಎಲ್ಲ ಬಿಟ್ಕೊಂಡಿದೆ ಎಣ್ಣೆ ಜೊತೆ, ಓಕೆನಾ? ಗಟ್ಟಿಯಾಗಿದೆ. ಆದರೆ ಈಗ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡಿಕೊಂಡು ನಾವು ಎಣ್ಣೆಯನ್ನು ತೆಗಿಬೇಕು, ಓಕೆನಾ? ಹಾಗೆ ಇನ್ನೂ ಒಂದು ವಸ್ತು ಅಂದರೆ ನಾವು ಹೇರಿಗೆ ಅಪ್ಲೈ ಮಾಡುವಾಗ ಇನ್ನೊಂದು ವಸ್ತುವನ್ನು ಸೇರಿಸ್ಬೇಕಾಗತ್ತೆ. ಸ್ವಲ್ಪ ಬಿಸಿ ಮಾಡ್ತೀನಿ. ಬಿಸಿ ಮಾಡಿಕೊಂಡು ಹೇರನ್ನು ನಾವು ಅಂದರೆ ಆಯಿಲನ್ನು ನಾವು ತೆಗಿಬೋದು, ಓಕೆನಾ? ನೋಡಿ, ಸ್ವಲ್ಪ ಬಿಸಿ ಆಯಿತು. ಸರಿ ತಿರುಗಿಸ್ಬೇಕು. ತಿರುಗಿಸಿ ತಿರುಗಿಸಿದ ನಂತರ ನಿಧಾನವಾಗಿ ಒಂದು ಪಾತ್ರೆಯಲ್ಲಿ ಹಾಕಿ ತೆಗಿಬಹುದು. ಈ ರೀತಿ ತೆಗೆದಿದ್ದೀನಿ ನಾನು. ನೋಡಿ, ಇಷ್ಟು ಆಯಿಲು ಸಿಕ್ತು. ಇದಿದೆ ಅಲ್ವಾ, ಮೇಲೆ ಅಂದರೆ ರೋಸಿನ ಎಲೆ ಎಲ್ಲ ಇದೆ ಅಲ್ವಾ, ಕರಿಬೇವು ಮತ್ತು ರೋಸ್ ಎಲೆ ಇದೆ ಅಲ್ವಾ, ಅದು ಎಣ್ಣೆಯಲ್ಲಿ ಈ ರೀತಿ ಆಗಿದೆ ಅಲ್ವಾ. ಇದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ಹೇರ್ ಪ್ಯಾಕನ್ನು ಮಾಡ್ಕೋಬೋದು, ಓಕೆನಾ? ಎಣ್ಣೆನೂ ಇದೆ, ಎಲ್ಲವೂ ಇದೆ ಅದರಲ್ಲಿ. ನೋಡಿ, ಇಷ್ಟು ಎಣ್ಣೆ ಸಿಕ್ತು. ಇದು ಸ್ವಲ್ಪ ಒಂದು ಅರ್ಧ ಗಂಟೆ ಹಾಗೇ ಬಿಡಬೇಕು. ತಳದಲ್ಲಿ ಅದರದ್ದು ಎಲ್ಲ ಬೇ ಅಂದರೆ ಕೂತ್ಕೊಂಡಿರತ್ತೆ ತಳದಲ್ಲಿ. ನಮಗೆ ಮೇಲಿನ ಎಣ್ಣೆ ಅಷ್ಟೇ ಒಂದು ಬಾಟ್ಲಲ್ಲಿ ಹಾಕಿ ಇಟ್ಕೊಂಡ್ರೆ ಆಯಿತು. ಒಂದು ಬಾಟ್ಲಲ್ಲಿ ಹಾಕ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿರುವ ಆಯಿಲು ಸಿಕ್ಕಿದೆ ಅಲ್ವಾ. ನಾವು ಮಾರ್ಕೆಟಲ್ಲಿ ತರಲಿಕ್ಕೆ ಹೋದರೆ ತುಂಬ ರೊಕ್ಕ ಕೊಡಬೇಕು. ಒಂದು ಬೌಲು ಕೊಕೊನಟ್ ಆಯಿಲ್ ಇದ್ದರೆ ಸಾಕು. ಇವೆಲ್ಲ ಫ್ರೀಯಾಗಿ ಸಿಗುವಂಥ ವಸ್ತು ಹಾಕಿ ಚೆನ್ನಾಗಿರುವ ಘಮ ಘಮ ಆಗಿರುವ ಆಯಿಲನ್ನು ನಾವು ಮಾಡಿ ಹಾಕೋಬೋದು. ಈ ಆಯಿಲು ವಾರಕ್ಕೆ ಎರಡು ಸಲ ನಾವು ಯೂಸ್ ಮಾಡಬೇಕು, ಓಕೆನಾ? ಒಂದು ಎರಡು ಟೇಬಲ್ ಸ್ಪೂನು ಹೇರ್ ಈ ಆಯಿಲಿಗೆ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿ ಸರಿ ಮಿಕ್ಸ್ ಮಾಡಿಕೊಂಡು ಹೇರಿಗೆ ಅಪ್ಲೈ ಮಾಡಿಕೊಂಡ್ರೆ ಆಯಿತು, ಅಷ್ಟೇ. ನೋಡಿದ್ರಿ ಅಲ್ವಾ?
ಎಷ್ಟು ಚೆನ್ನಾಗಿರುವ ಹೇರ್ ಆಯಿಲು ರೆಡಿ ಆಯ್ತಲ್ವ? ಎಷ್ಟು ಕಲರ್ ನೋಡಿ ಹೆಂಗೆ ಬಂದಿದೆ, ಎಲ್ಲವೂ ಇದೆ, ನ್ಯಾಚುರಲ್ ಆದ ಹೇರ್ ಆಯಿಲ್ ಅಂತ ಹೇಳ್ಬೋದು. ಇದನ್ನು ನೀವು ಹೇರಿನ ಬುಡಕ್ಕೆ ಅಪ್ಲೈ ಮಾಡ್ಕೋಬೇಕು. ಹಾಗೆ ಈ ಹೇರಿನ ತುದಿ ಇದೆ ಅಲ್ವಾ, ತುದಿಗೂ ಕೂಡ ಅಪ್ಲೈ ಮಾಡ್ಕೋಬೇಕು. ಯಾಕಂದರೆ ಉದ್ದ ಬೆಳೆಯತ್ತೆ, ಓಕೆನಾ? ವಾರಕ್ಕೆ ಎರಡು ಸಲ ನೀವು ಚೆನ್ನಾಗಿ ಹೇರ್ ಆಯಿಲನ್ನು ಹಾಕೋಬೇಕು. ಹಾಗೆ ಸರಿ ಮಸಾಜನ್ನು ಕೊಡಬೇಕು. ಹಾಗೆ ಒನ್ ಅವರ್ ಆದರೂ ಬಿಟ್ಟು ಹೇರನ್ನು ತೊಳ್ಕೊಬೇಕು, ಓಕೆನಾ? ಇದೇ ರೀತಿ ಮಾಡಿ ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಅಂತೂ ಸಿಕ್ಕೇ ಸಿಗತ್ತೆ. ಈ ವಿಡಿಯೋನೂ ಕೂಡ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಓಕೆನಾ? ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ ವಿಡಿಯೋವನ್ನು ಶೇರ್ ಮಾಡಿ, ಅವರಿಗೂ ಕೂಡ ಉಪಯೋಗ ಆಗಲಿ. ನೀವು ಒಂದು ಸಲ ಟ್ರೈ ಮಾಡಿ, ನಿಮಗೆ ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ. ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ರಿಸಲ್ಟನ್ನು ನನಗೆ ತಿಳಿಸಿ, ಓಕೆನಾ? Thank you so much for watching. See you in the next video. Bye.